ಏನಿಲ್ಲ ನಾನು ಇಪ್ಪತ್ತೆಂಟು ಏಳು ಎರಡ್ ಸಾವಿರ ಇಪ್ಪತ್ತೈದಾಗ ಒಂದು ಮಾಹಿತಿ ಆಕ್ಟ್ ನಲ್ಲಿ ನಾನು ಒಂದು ಮಾಹಿತಿ ಕೇಳಿದೆ ಇವರು ಡೈರೆಕ್ಟ್ ಬಂದ್ ಕೇಳಿದಾಗ ನಮ್ಗೆ ಮಾಹಿತಿದಾಗ ಕೇಳಿದ್ರೆ ಕೊಡ್ತೀನಿ ಅಂತೇಳಿದ್ರು ಇವತ್ತಿಗೆ ಇಪ್ಪತ್ ಇಪ್ಪತ್ತೈದು ದಿನ ಆಯ್ತು ಮೂವತ್ತು ದಿನ ಅದ್ರ ಪ್ರೊಸೀಜರ್ ಇದೆ ಇವತ್ತು ಸುಪ್ರೀನಿಟ್ ಇಂಜಿನಿಯರ್ ಅವ್ರ ಬಳಿ ಬೆಳಗ್ಗೆ ನಾನು ಬಂದಿಗೆ ಭಟ್ಟಿ ಅದೇ ಇಲ್ಲಿ ಕೇಳಿದೆ ಅವರಿಗೆ ಸರ್ ನೀವು ಸ್ವಲ್ಪ ನಮ್ಗೆ ದಾಖಲೆಗಳು ಕೊಡಬೇಕು ಅಂದಾಗ ಅವ್ರದೇ ಸ್ವತಃ ಸುಪ್ರೀಡೆಂಟ್ ಇಂಜಿನಿಯರ್ಗಳು ಇಂಜಿನಿಯರ್ ಸಾಹೇಬರು ಇಗಳ ಮೇಲ ಎ ಇಗಳ ಮೇಲೆ ಅವ್ರದೇ ಕಂಪ್ಲೇಂಟ್ಸ್ ಇದೆ ನಂದೇ ಮಾತ್ ಕೇಳಲ್ರಿ ನಾನು ಏನ್ ಮಾಡ್ಬೇಕು ಅಂತ ಹೇಳ್ತಾರೆ ಮತ್ತೆ ಸುಪ್ರೀಂಟೆಂಟ್ ಇಂಜಿನಿಯರ್ ಇಲ್ ಮೇಲೆ ಯಾಕೆ ಅದಕ್ಕೆ ಈ ಕುರ್ಚಿ ಮೇಲೆ ಕೂತಿದಾರ ಅಂತ ಇವತ್ತು ನನ್ನ ಪ್ರಶ್ನೆ ಇವತ್ತು ಜಿಲ್ಲಾದಾಗ ಏನ್ ಆಗ್ತಾ ಇದೆ ರೀ ಲ್ಯಾಂಡ್ ಆರ್ಮಿ ಅಂದ್ರೆ ಲೂಟಿ ಆಗ್ತಾ ಇದೆ ಇಲ್ಲಿ ಆಫೀಸರ್ಸ್ ಇದ್ದಂತ ಆಫೀಸರ್ಸ್ಗಳೇ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದಾರೆ ಲ್ಯಾಂಡ್ ಆರ್ಮಿಗೆ ಲೂಟಿ ಮಾಡ್ತಾ ಇದಾರ ಇವತ್ತು ಹಲವಾರು ಕೆಲವು ಕಾಂಟ್ರಾಕ್ಟ್ರು ಜನ ಇಲ್ಲಿ ಚಪ್ಪಲಿ ಅರಿತಾ ಇದೆ ಅವ್ರದ್ದು ಓಡಾಡಿ ಓಡಾಡಿ ಅವ್ರ ದುಡ್ಡು ರಿಲೀಸ್ ಮಾಡಲ್ಲ ನಿಷ್ಠಾವಂತ ಕೆಲಸ ಮಾಡೋರಿಗೆ ಇವರಿಗೆ ಕಳತನ ಕೆಲಸ ಬೇಕು ಮಾಡಿದಾಗೆ ಇವ್ರು ಅವ್ರಿಗೆ ಸಪೋರ್ಟ್ ಮಾಡಿ ಬಿಲ್ ರಿಲೀಸ್ ಮಾಡೋದು ತಾವು ಪರಿಶೀಲನೆ ತಗೋದು ಮತ್ತೆ ಲ್ಯಾಂಡ್ ಆರ್ಮಿದು ಮೂವತ್ತು ಪರ್ಸೆಂಟ್ ಇದೆ ಅಂತ್ರಿ ಮೂವತ್ತು ಇವತ್ತು ಜಿಲ್ಲಾ ಅಧಿಕಾರಿಗಳು ಇದ್ರ ಮೇಲೆ ಗಮನ ಕೊಡ್ಬೇಕು ಇದ್ದಂತ ಅಧಿಕ ಸರ್ಕಾರದಾಗ ಅಧಿಕಾರಿ ಇದ್ದವರು ಉಸ್ತುವಾರಿ ಮಂತ್ರಿ ಸಾಹೇಬರು ಗಮನ ಕೊಡ್ಬೇಕು ಇವತ್ತ ಸರ್ಕಾರಿ ಒಂದು ಕಪ್ ಚುಕ್ಕಿ ಇದು ಇವತ್ತ ಎ ಡಬ್ಲ್ಇಗಳು ಏ ಜೋರ್ಗಿದಾಗ ಏನ್ ಲೂಟಿ ಆಗ್ತಾ ಇದೆ ಚಿತ್ತಾಪುರದಾಗ ಏನಾಗ್ತಾ ಇದೆ ಅದ್ರ ಮೇಲೆ ಸ್ವಲ್ಪ ಗಮನ ಕೊಡ್ರಿ ಅಂತ ದಯವಿಟ್ಟು ನಾ ಹೇಳಕ್ ಇಷ್ಟಪಡ್ತೀನಿ ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಯಾಕಂದ್ರೆ ಇವತ್ತು ಹಲವಾರು ಜನ ಇವತ್ತು ಹೇಳ್ತಾರೆ ಲ್ಯಾಂಡ್ ಆರ್ಮಿ ಅಂದ್ರೆ ಸರ್ ನಮ್ಗೆ ಬಿಲ್ ಕೊಟ್ಟಿಲ್ಲ ನಮ್ಗೆ ಬಿಲ್ ಆಗ್ತಾ ಇಲ್ಲ ಕೆಲಸ ಆಗಿದೆ ಬಿಲ್ ಎತ್ಕೊಂಡ್ ಬಿಟ್ಟಿದ್ದಾರೆ ಆಫೀಸರ್ಗಳು ಮತ್ತೆ ಸುಪ್ರೀಡೆಂಟ್ ಇಂಜಿನಿಯರ್ ಅವರು ಎಲ್ಲ ಎ ಡಬಲ್ ಇ ಮೇಲೆ ಹೆಡ್ ಇದ್ದಾರಲ್ಲ ಅವ್ರ ಎನ್ ತಗೋಬೇಕು ಸುಪ್ರೀಡೆಂಟ್ ಇಂಜಿನಿಯರ್ ಅವರು ಅವ್ರು ತಗೋಲ್ಲ ಅವ್ರ ಅವ್ರ ಮನೆ ಕೂತಿ ಎ ಡಬ್ಲ್ಯೂಇಿ ಡಬ್ಲ್ಇಿ ಕರ್ಸ್ಕೊತಾ ಇದಾರೆ ರಿಸ್ಟ್ ರಿಸಾರ್ಟ್ ನಲ್ಲಿ ಕೂತಿ ಎ ಡಬ್ಲ್ಯೂಗಳು ಡಬಲ್ ಇಲ್ಲ ಬಿಲ್ಗಳು ಬರಿತಾ ಇದಾರೆ ಕಾಂಟ್ರಾಕ್ಟರ್ ಗಳಿಗೆ ಅಲ್ಲಿ ಕರ್ಸ್ಕೊತ ಇದಾರೆ ಮತ್ತೆ ಆಫೀಸ್ ದಾಗ ಯಾರೇ ಬಂದ್ರೆ ಒಂದು ಎ ಡಬ್ಲ್ಇ ಸಿಗಲ್ಲ ಒಂದು ಯಾರು ಸಿಗಲ್ಲ ಆಫೀಸರ್ಸ್ ಇವತ್ತು ನಾವು ಒಂದು ನಮ್ಮ ಕ್ಷೇತ್ರದಾಗ ನಾವು ಹೋರಾಟ ಮಾಡಿದವ್ರು ನಾವು ಭೀ ಒಂದು ಪಕ್ಷಲಿಂತ ನಾನು ಅಭ್ಯರ್ಥಿ ಆದವನು ಇವತ್ತು ನಮ್ಗೆ ಯಾವುದೇ ಮಾಹಿತಿ ಬೇಕಂದ ನಾವೇ ಹತ್ತ ಸಲ ಅವ್ರು ಹೇಳಬೇಕಿವ್ರು ಆಫೀಸಿಗೆ ಇವತ್ತು ಬೇರೆ ಬೇರೆ ಜನರು ಪಾಪ ರೈತರು ಹಳ್ಳಿಲಿಂದ ಬರ್ತಾರ ಅವ್ರೆಲ್ಲ ರೋಡ್ ಆಗಿರಲ್ಲ ದುಡ್ಡು ಎತ್ತಿರ್ತಾರ ಅವ್ರು ಕೇಳಕ್ ಬಂದ್ರೆ ಅವ್ರಿಗೆ ಅಂಜಿಸ್ ಕಳ್ಸೋದು ಸಿಟ್ಟಿಗೆ ಬರೋದು ಸುಬಿಡೆಂಟ್ ಇಂಜಿನಿಯರ್ ಸಾಹೇಬ್ರಿಗೆ ಬಿ ಪಿ ಬಾಳಿದೆ ಬಿ ಪಿ ಕಮ್ಮ್ ಮಾಡ್ಕೋಬೇಕಲ್ಲ ಸಾರ್ವಜನರದಾಗ ಇದ್ದೋರು ಜನರು ಪಬ್ಲಿಕ್ ಸೇವೆ ಮಾಡಕ್ ಆಫೀಸ್ ನಿಮ್ ಸಲಕ್ ತೆಗ್ದಿದ್ದಾರೆ ನೀವು ಬಂದವರಿಗೆ ಅಂಜಿಸ್ಕೊಂಡ್ ಕೂಡಿ ನೀವು ಏನ್ ಬೆಕ್ಕಾದ್ ಮಾಡ್ಕೊತೀರಿ ಹೋಗ್ರಿ ಯಾರಿಗೆ ಹೇಳ್ತೀರಿ ಹೇಳ್ರಿ ಅಂತ ಇಲ್ಲಿ ಇದ್ದಂತ ಎ ಡಬಲ್ ಇ ಸುಪಿಡೆಂಟ್ ಇವರು ಈ ತರ ಮಾತಾಡ್ತಾ ಇದಾರೆ ಜನರಿಗೆ ಇದು ಕಲಬುರಗಿ ಜಿಲ್ಲೆ ಆಗಿದೆ ಜಿಲ್ಲೆದಾಗಿದೇನು ಲ್ಯಾಂಡ್ ಆರ್ಮಿದೇನು ಗುಡ್ಡ ಖರೀದಿ ನಡೆದಿದೆ ಗೊತ್ತಾಗ್ತಿಲ್ಲ ಅದಕ್ಕೆ ದಯವಿಟ್ಟು ಇಲ್ಲಿ ಇದ್ದಂತ ಉಸ್ತಾರಿಗಳು ಮತ್ತೆ ಇಲ್ಲಿ ಇದ್ದಂತ ಅಧಿಕಾರಿಗಳು ಬಯೋಮೆಟ್ರಿಕ್ ಸಿಸ್ಟಮ್ ಕೂಡ್ರಿ ಇಲ್ಲಿ ಬಯೋಮೆಟ್ರಿಕ್ ಸಿಸ್ಟಮ್ ಇಲ್ಲ ಅಟೆಂಡೆನ್ಸ್ ಇಲ್ಲ ಆಫೀಸರ್ಸ್ ಇಲ್ಲ ಆಫೀಸಿಗೆ ಬರಲ್ಲ ಅಟೆಂಡೆನ್ಸ್ ಬೀಳ್ತದ್ರಿ ಅಟೆಂಡೆನ್ಸ್ ಸೈನ್ ಅವ್ರ ಹೋಗಿ ತಗೊಂಡ್ ಬರ್ತಾರೆ ಇಲ್ಲಿ ಇದ್ದಂತ ಕೆಲಸದವರು ಅದಕ್ಕ ಜಿಲ್ಲಾ ಅಧಿಕಾರಿಗಳು ಮೇಡಮ್ ಡಿ ಸಿ ಮೇಡಮ್ ಅವ್ರಿಗೆ ಮನವಿ ಮಾಡ್ತೀನಿ ಒಂದು ಅಟೆಂಡೆನ್ಸ್ ಬಯೋಮೆಟ್ರಿಕ್ ಕೂಡಸ್ರಿ ದಿನದಾಗ ನಾಲ್ಕು ಸಲ ಇವತ್ತು ನೀವು ಗವರ್ಮೆಂಟ್ ಹಾಸ್ಪಿಟಲ್ದಾಗ ಯಾವ ತರ ಡಾಕ್ಟರ್ಸ್ಗಳಿಗೆ ನಾಲ್ಕು ನಾಲ್ಕು ಸಲ ಬಯೋಮೆಟ್ರಿಕ್ ಆ ತರ ಇವತ್ತು ಇಲ್ಲಿ ಲ್ಯಾಂಡ್ ಆರ್ಮಿದಾಗ ಬಯೋಮೆಟ್ರಿಕ್ ಇಡ್ಬೇಕು ತಾಲೂಕಲ್ಲಿ ಇರೋದಾಗ ಎಲ್ಲಿ ಹೋಗ್ತಾ ಇದಾರೆ ಇವರು ಹಾ ಇಲ್ಲಿ ನಾವು ಫೋನ್ ಮಾಡಿ ಕೇಳಿದ್ರಿ ನಾವು ಚಿತ್ತಾಪುರ್ದಾಗಿದ್ದು ಜೋರ್ಗಿದಾಗಿದ್ದು ಅಂತರ ಇಲ್ಲಿ ಒಂದು ಹೋಟೆಲ್ ಇಲ್ಲಿ ತುಲಿಪ್ ಹೋಟೆಲ್ ಇಲ್ಲಿಂದ ನಾಲ್ಕೈದು ಹೋಟೆಲ್ ಇದೆ ಆ ಹೋಟೆಲ್ಗಳಾಗ ರೂಮ್ ಗಳು ಮಾಡ್ಕೊಂಡು ಕೂತಿದಾರೆ ಮಾಡ್ಕೊಂಡು ಕೂತಿದ್ದಾರೆ ಕಳ್ಳರು ಅದಕ್ಕೆ ಇವತ್ತ ನಿಮ್ ಮುಖಾಂತರ ಬ್ಲಾಕ್ ಮೇಲ್ ಮಾಡ್ತಾ ಇಲ್ಲ ಇವ್ರ ಜೊತೆ ಅವ್ರ ನಾ ಏನು ಇವ್ರಿಗೆ ದುಡ್ಡು ಕೇಳಕ್ ಬಂದಿಲ್ಲ ನನಗೆ ಇದು ಸರ್ಕಾರ ದುಡ್ಡ ಇದೆ ಜನರಿಗೆ ನ್ಯಾಯ ಸಿಗ್ಬೇಕು ನಿಷ್ಠಾವಂತ ಕೆಲಸಗಳು ನಮ್ ಭಾಗದಾಗ ನಮ್ ಜಿಲ್ಲೆದಾಗ ಆಗ್ಬೇಕು ಲ್ಯಾಂಡ್ ಭಯ ಲ್ಯಾಂಡ್ ಅಧಿಕಾರಿಗಳಿಗೆ ಭಯ ಇಲ್ವಾ ಏನಪ್ಪ ಸರ್ ಭಯ ಇಲ್ರಿ ಈಗ ಮಾತಾಡಿದ್ರೇನೆ ಬಿ ಪಿ ರೇಸ್ ಮಾಡ್ಕೋತಾ ಇದಪ್ರಿಡೆಂಟ್ ಇಂಜಿನಿಯರ್ ಸಾಹೇಬ್ರು ಮತ್ತ ಡಬಲ್ ಇ ಡಬಲ್ಇಗಳು ಆಯ್ತ್ರಿ ಕಂಪ್ಲೇಂಟ್ ಯಾರಿಗ್ ಮಾಡ್ತೀರಿ ಹೋಗಿ ಹೇಳ್ರಿ ಅನ್ಲತ್ತರ ಮಿನಿಸ್ಟರ್ ಹೇಳ್ತೀರಾ ಎಮ್ ಎಲ್ ಹೇಳ್ತೀರಾ ಹೋಗ್ರಿ ಅಂತ ಹೇಳ್ತಾರ ಅಂದ್ರೆ ಇವ್ರು ಮಿನಿಸ್ಟರ್ಗಳು ಎಮ್ ಎಲ್ ಎಂಜಿಕ್ ಇಲ್ಲ ಅನ್ನಾಗಿದೆ ಆಫೀಸರ್ ಐದೈದು ಹತ್ತತ್ತು ವರ್ಷ ಗೂಟ ಕೂತಿದಾರೆ ಇಲ್ಲಿ ಮೊದ್ಲು ಇವ್ರಿಗೆ ಕಿತ್ ಹೊಡಿಬೇಕಿಲ್ ನಿಂದು ಮತ್ತ ಇಲ್ಲಿ ಪ್ರೈವೇಟ್ ಕಾಂಟ್ರಾಕ್ಟರ್ ಒಂದ್ ಇಬ್ಬರು ಹೆಸರುಗಳು ಇದೆ ನಾಳೆ ಅದು ಪ್ರಸಾದನೆ ಮಾಡ್ತೇವೆ ಪ್ರೆಸ್ ಕ್ಲಬ್ದಾಗ ಅವ್ರ ಹೆಸರುಗಳು ಆಫೀಸ್ ಎಂಟೈರ್ ಆಫೀಸ್ ಕೆಲಸ ಅವರೇ ಮಾಡ್ತಾರಂತ ಅವ್ರ ಮನಿಗಳಿಗೆ ಚೆಕ್ ಕೊಟ್ಟು ಕಳಿಸ್ತಾರಂತ ಇಲ್ಲಿ ಆಫೀಸರ್ಗಳು ಆ ಲೆವೆಲ್ ದಾಗ ಇಲ್ಲಿ ಲ್ಯಾಂಡ್ ಆರ್ಮಿದಾಗ ಲೂಟಿ ಆಗ್ತಾ ಇದೆ ಜನರಿಗೆ ಅನ್ಯಾಯ ಆಗ್ತಾ ಇದೆ ದಯವಿಟ್ಟು ಇವತ್ತ ಇದು ಏನ್ರೇ ಇದ್ರ ಮೇಲೆ ಡಿ ಸಿ ಮೇಡಮ್ ಆಗ್ಲಿ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬ್ರು ಒಂದು ನಾನ್ ಕರಪ್ಟ್ ಆಫೀಸರ್ ಅಂತ ಮಿನಿಸ್ಟರ್ ಅಂತ ಕರ್ನಾಟಕದಾಗ ಒಂದ್ ಹೆಸರಿದೆ ಇಂಥ ಇಂತ ಕರಪ್ಷನ್ ಮಾಡ್ದು ಆಫೀಸರ್ ಇಲ್ಲಿ ಇಡಬೇಡ್ರಿ ದಯವಿಟ್ಟು ನಾಳೆ ನಿಮ್ಗೆ ನಿಮ್ ಸರ್ಕಾರಿಗೆ ಒಂದು ಕಪ್ ಚುಕ್ಕೆ ಬರೇ ಇವತ್ತು ಹೇಳಕ್ ಇಷ್ಟಪಡ್ತೀವಿ ಸರ್ ನಾವು ನೇರವಾಗಿ ಎಂದ್ರೆ ನಮ್ ಭಾಗದಾಗ ಯಾವ್ದು ಕೆಲ್ಸ ಆಗ್ಯ ಸರ್ ಕೆಲಸ ಕರೆಕ್ಟ್ ಆಗಿಲ್ಲ ಸ್ವಲ್ಪ ಅದು ನೋಡ್ರಿ ಎಷ್ಟು ಅದು ಇದು ಆಗಿದೆ ಅಂದಾಗ ಆಟೆ ಆಕೆ ಹಾಕ್ರಿ ಮೈತಿದಾಗ ಹಾಕ್ರಿ ಅಂತ ಮೈತಿ ಹಾಕದಾಗ ಮೂರ್ ಮೂರ್ ತಿಂಗಳು ನಾಲ್ಕು ನಾಲ್ಕು ತಿಂಗಳು ಕೊಡಲಿ ಇವ್ರು ಅಪೀಲ್ ಹೋಗ್ತಿರಿ ಹೋಗ್ರಿ ಅಂತಾರ ಮತ್ ಯಾವ್ದು ರೀಸನ್ ತೋರಿಸ್ತಾರ ಕೇಳಿದ ಒಂದು ಕೊಡೋದೊಂದು ಮಾಡ್ತಾರ ಇವ್ರು ಅದಕ್ಕೆ ದಯಮಾಡಿ ಇವ್ರ ಮೇಲೆ ಇಲ್ಲಿ ಇದ್ದಂತ ಜಿಲ್ಲಾಧಿಕಾರಿಗಳು ಗಮನ ಕೊಡ್ಬೇಕಂತ ಹೇಳಕ್ ಇಷ್ಟಪಡ್ತಾರೆ ಕಾಮಗಾರಿ ಸರ್ ಲ್ಯಾಂಡ್ ಆರ್ಮಿ ಯಾಕೆ ಕೊಡ್ತಾ ಇದಾರೆ ಅಂದ್ರೆ ಇಲ್ಲಿ ಲೂಟಿ ಮಾಡ್ರಿ ಅಂತ ಕೊಡ್ತಾ ಇದಾರೆ ಸರ್ಕಾರ ಮೂವತ್ತು ಪರ್ಸೆಂಟ್ ಇದು ಆಫೀಸರ್ ಅವ್ರದ್ದು ಕಮಿಷನ್ ಥರ್ಟಿ ಪರ್ಸೆಂಟ್ ಆಫೀಸ್ ಕಮಿಷನ್ ಬಾಕಿ ಕಮಿಷನ್ ಹೋಗ್ತಾ ಇದೆ ಬಾಕಿ ಲೂಟಿ ಎಲ್ಲಿ ಆಗ್ತಾ ಇದೆ ಅದ್ರ ಮೇಲೆ ಗಮನ ಕೊಡ್ಬೇಕು ಅದಾಗಬೇಕು ಇಲ್ಲಿ ಇದ್ದಂತ ವಿರೋಧ ಪಕ್ಷದವ್ರು ಆಗ್ಲಿ ಯಾರು ದನಿ ಎತ್ತಬೇಕು ಇದ್ರ ಬಗ್ಗೆ ಲ್ಯಾಂಡ್ ಆರ್ಮಿ ಬಗ್ಗೆ ಎಮ್ ಎಲ್ ಎಗಳು ನಮ್ಮ ದಕ್ಷಿಣ ಮತ ಕ್ಷೇತ್ರದ ಎಮ್ ಎಲ್ ಎನೇನು ಕೆಲಸ ಮಾಡಿದ್ದಾರೆ ಭೀಮಳ್ಳಿಯಾಗ ಅಭಿಷೇಕ್ ಪಾಟೀಲ್ ಬೋರ್ಡ್ ಹಚ್ಚಿದ ದುಡ್ಡು ಎತ್ತಿದ್ದಾನೆ ಮೂರುವರೆ ಲಕ್ಷ ರೂಪಾಯಿ ನಿನ್ನೆ ಮೊನ್ನೆ ಒಬ್ರು ಕಾಲ್ ಮಾಡ್ತಾ ಇದ್ರು ಸರ್ ರೋಡ್ ಇಲ್ಲ ಸುಮ್ ಬೋರ್ಡಿಂಗ ಎತ್ತಿ ಫೋಟೋ ಹೊಡ್ಕೊಂಡು ಬಿಲ್ ಎತ್ತಿದ್ದಾರೆ ಈ ಕಳ್ಳರಿಗೆ ಕಳತನ ಮಾಡೋಕೆ ಎಮ್ ಎಲ್ ಆದಿ ತೋರಿಸ್ತಾ ಇದಾರೆ ಇದ್ರ ಮೇಲೆ ಗಮನ ಕೊಡಬೇಕು ಅಂತ ನಾ ಹೇಳಕ್ ಇಷ್ಟ ಪಡ್ತೀನಿ ಇಲ್ಲಾಂದ್ರೆ ಜನರು ಹೊಚ್ಚಿಗದ್ದು ಒಂದಿನ ರೋಡಿಗೆ ಇಳಿತಾರೆ ಇವ್ರ ವಿರುದ್ಧ